Hi friends, welcome to my channel. ಇದು ನೋಡಿ, ಗೆಣ್ಣು ಮಾಡ್ತಾ ಇದ್ದೀವಿ. ಮೊಸರಿಂದ ಗೆಣ್ಣು ಮಾಡ್ತಾ ಇರೋದು ಡಿಫ್ರೆಂಟಾಗಿ ಐತೆ ಅನಿಸ್ತು, ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಮಾಡ್ಕೋತಾ ಇದ್ದೀನಿ. ಮೊದಲಿಗೆ ಕಡಲೆ ಬೀಜನ ಫ್ರೈ ಮಾಡ್ಕೋಬೇಕು, ಆಮೇಲೆ ರವೆ ಫ್ರೈ ಮಾಡ್ಕೋಬೇಕು, ನಂತರ ಅವಲಕ್ಕಿ, ಆಮೇಲೆ ಸ್ವಲ್ಪ ಕಡಲೆ ಕೂಡ ಬಿಸಿ ಮಾಡ್ಕೋಬೇಕು. ಯಾವಾಗಲೂ ನಾವು ಹಾಲಿಂದ ಗೆಣ್ಣು ಹಾಲು ಅಂತ ಹಸು ಕರು ಹಾಕಿದ್ಮೇಲೆ ಕೊಡ್ತಾರೆ ಗೆಣ್ಣಾಲು ಅಂತೇಳಿ. 3 ದಿವಸ ಕರು ಹಾಕಿದ್ಮೇಲೆ 3 ದಿವಸ ಆ ಥರ ಹಾಲು ಗೆಣ್ಣಾಲು ಅಂತ ಕೊಡ್ತಾರೆ. ಬಟ್ ಅವಾಗಷ್ಟೇ ಕಾಯ್ದು ನಾವು ಮಾಡ್ಕೋಬೇಕಾಗುತ್ತೆ. ಬಟ್ ಇವಾಗ ಏನೂ ಇಲ್ಲ, ಮೊಸರು ತಂದು ನಾವು ಯಾವಾಗ ಬೇಕಾದ್ರೂ ರೆಡಿ ಮಾಡ್ಕೋಬೋದು. ಗೆಣ್ಣ ತಿನ್ಬೇಕು ಅನ್ಸ್ದಾಗೆಲ್ಲ ಮಾಡ್ಕೊಂಡು ತಿನ್ಬೋದು. ಗೆಣ್ಣು ಮೊಸರಿಂದ ಮಾಡ್ತಾ ಇರೋದ್ರಿಂದ ನಾನು ಡಿಫ್ರೆಂಟ್ ಆಗಿದೆ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಅಲ್ಲಿ ಸ್ವಲ್ಪ ಸಕ್ಕರೆ ಮತ್ತು ಏಲಕ್ಕಿನ ಪೌಡ್ರ್ ಮಾಡಿಕೊಂಡ್ರು. ಪೌಡ್ರ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಕಡಲೆ ಪಪ್ಪನ್ನ ಸ್ವಲ್ಪ ಬಿಸಿ ಮಾಡ್ಕೋತಾ ಇದ್ದಾರೆ. ನಂತರ ಕಾಯಿನೂ ಕೂಡ ತುರಿದಿಟ್ಕೊಂಡಿದ್ದಾರೆ. ಇಲ್ಲಿ ನೋಡಿ, ಮೊಸರನ್ನ ಕಾಯಕ್ಕೆ ಇಟ್ಟಿದ್ದಾರೆ. ನಾನು ಹೇಳ್ತಾ ಇದ್ದೀನಿ ಪದೇ ಪದೇ, ಇದು ಮೊಸರಿಂದ ಮಾಡಿರೋಂಥ ಗೆಣ್ಣು ತುಂಬ ಚೆನ್ನಾಗಿತ್ತು. ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿಂದರು. ಯಾವಾಗಲೂ ಹಾಲಿಂದ ಮಾಡಿರೋದು ನೀವು ಕೇಳ್ತಾ ಇದ್ರಿ, ಬಟ್ ಇವಾಗ ಮೊಸರಿಂದ ಮಾಡಿರ್ತಾ ಇರೋದನ್ನ ನಾನು ತೋರಿಸ್ತಾ ಇದ್ದೀನಿ, ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಬೆಲ್ಲ ಸ್ವಲ್ಪ ಸಕ್ಕರೆ ಪೌಡ್ರ್ ಮಾಡ್ಕೊಂಡ್ರಲ್ಲ, ಅದು ಸ್ವಲ್ಪ ಹಾಕ್ಬಿಟ್ಟು ಚೆನ್ನಾಗಿ ತಿರುಗಿಸ್ತಾ ಇರಬೇಕು. ನಂತರ ಕಡಲೆ ಬೀಜ ನಾವು ಫ್ರೈ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದನ್ನು ಸ್ವಲ್ಪ ದಪ್ಪ ದಪ್ಪ ಒಂದು ಪೌಡರ್ ಮಾಡ್ಕೊಂಡು ಹಾಕೋಬೇಕು. ನಂತರ ಕಡಲೆ ಪಪ್ಪನ್ನ ಹಾಕೋಬೇಕು, ಹುರ್ಗಡ್ಲೆ ಹಾಕೋಬೇಕು. ಸಕ್ಕರೆ ಸ್ವಲ್ಪ ಸಿಹಿ ಕಮ್ಮಿ ಅನಿಸ್ತು, ಅದಕ್ಕೆ ಇನ್ನೊಂದು ಕಪ್ ಸಕ್ಕರೆ ಆ್ಯಡ್ ಮಾಡ್ತಾ ಇದ್ದಾರೆ. ನಂತರ ಕಾಯಿ ತುರಿ, ಹಸಿ ಕಾಯಿ ತುರಿ ಇರುತ್ತಲ್ಲ, ಅದನ್ನು ಯೂಸ್ ಮಾಡ್ಬೋದು. ಇದೇನಿದ್ರು ಒಂದು 2 ಡೇಸ್ 3 ಡೇಸ್ ಇಟ್ಕೊಂಡು ತಿನ್ಬೋದು. ನಂತರ ಅವಲಕ್ಕಿನ ಆ್ಯಡ್ ಮಾಡ್ತಾ ಇದ್ದಾರೆ. ಒಂದೊಂದೇ ಪದಾರ್ಥನ ಹಾಕ್ಕೊಂಡು ಚೆನ್ನಾಗಿ ತಿರುಗಿಸ್ಕೊಡ್ತಾ ಇರಬೇಕು. ಗಂಟಾಗೋದಕ್ಕೆ ಬಿಡಬೇಡಿ ಆಯ್ತಾ, ನೀಟಾಗಿ ತಿರುಗಿಸ್ಕೊಡ್ತಾ ಇರಿ. ನೋಡಿ, ಅವಲಕ್ಕಿ ಎಲ್ಲ ಹಾಕಿ ತಿರುಗಿಸ್ತಾ ಇದ್ದಾರೆ. ನೋಡಿ, ಚೆನ್ನಾಗಿ ಮಳ್ಕೊಂಡು ಬರ್ತಾ ಇದೆ, ಚೆನ್ನಾಗಿ ಮಳ್ತಾ ಇದೆ. ನಂತರ ಇದಕ್ಕೆ ಇವಾಗ ಹದವಾಗಿ ರವೆ ಬಿಡ್ತಾ ಇರಬೇಕು. ಯಾಕಂದ್ರೆ ಈ ಸ್ಟೇಜಲ್ಲಿ ಗಂಟಾಗೋದು ಜಾಸ್ತಿ ಇರುತ್ತೆ, ಅದಕ್ಕೇನೆ ಸ್ವಲ್ಪ ಸ್ವಲ್ಪ ರವೆನೇ ಹಾಕೊಂಡು ಚೆನ್ನಾಗಿ ತಿರುಗಿಸ್ಕೊಡ್ಬೇಕು. ನೋಡಿ, ಚೆನ್ನಾಗಿ ತಿರುಗಿಸ್ಕೊಡ್ಬೇಕು. ಇದು ನಮ್ಮ ಕೋ ಸಿಸ್ಟರ್ ಮನೆಯಲ್ಲಿ ಮಾಡಿದ್ರು, ಅದನ್ನ ಶೇರ್ ಮಾಡ್ಕೊತಾ ಇದ್ದೀನಿ. ನೋಡಿ, ಆಯ್ತು. ನೋಡಿ, ಫಿನಿಶ್ ಆಗಿದೆ, ಚೆನ್ನಾಗಾಗಿದೆ, ಚೆನ್ನಾಗಿ ಬಂದಿತ್ತು.
ನೋಡಿ, ಒಂದು ತಟ್ಟೆಗೆ ಎಣ್ಣೆ ಅಥವಾ ತುಪ್ಪನ ಸವರ್ಬೋದು. ನಿಮ್ಗೆ ತುಪ್ಪ ಫ್ಲೇವರ್ ಬೇಡ, ನಿಮ್ಗೆ ಇಷ್ಟ ಆಗಲ್ಲ ಅಂದ್ರೆ ಸ್ವಲ್ಪ ಎಣ್ಣೆನ ಸವರ್ಕೊಳ್ಳಿ. ಎಣ್ಣೆನ ಸವರ್ಕೊಂಡು ಚೆನ್ನಾಗಿ ಆ ತಟ್ಟೆ ಫುಲ್ಲು ಹಗ್ಲೂಕೆ ಆ ತಟ್ಟೆಗೆ ಶೇಪ್ ಬರೋ ಥರ ಹಗ್ಲೂಕೆ ಚೆನ್ನಾಗಿ ಮಾಡ್ಕೊಳ್ಳಿ. ನೋಡಿ, ಹುಡುಗರಿಗೆ ತುಂಬಾ ಇಷ್ಟ ಏನಾದ್ರು ಸ್ವೀಟ್ ಮಾಡ್ತಾ ಇದ್ರೆ.
ಬಟ್ಲು ಬಟ್ಲು ತೋರ್ಸು, ಬಟ್ಲು ತೋರ್ಸು.
ನಾವಿನ್ನೂ ಆ ಥರ ಕಟ್ ಪೀಸ್ ಆ ಥರ ಏನು ಮಾಡಿರ್ಲಿಲ್ಲ. ಇವನು ಆಗ್ಲೇ ಹಾಕಿಸ್ಕೊಂಡ್ ತಿಂತಾ ಇದ್ದಾನೆ.
ಹೆಂಗೈತೆ? ಹಿಂಗಂದು ಹಿಂಗೆ ಸೂಪರ್.
ಸೂಪರ್ ಆಗಿದೆ ಅಂತ ಹೇಳ್ತಾ ಇದ್ದಾನೆ. ನೋಡಿ, ಇವಾಗ ಅದನ್ನ ಶೇಪ್ ಕೊಡ್ಬೇಕಲ್ವಾ, ಅದಕ್ಕೇನೆ ನೀವು ಯಾವ ರೀತಿ ಬೇಕಾದ್ರೂ ಶೇಪ್ ಕೊಟ್ಕೋಬೋದು. ನಿಮ್ಮ ಇಷ್ಟ, ಯಾವ ಥರ ಡೈಮಂಡ್ ಶೇಪ್ ಆಗಲಿ, ಸ್ಕ್ವಯರ್ ಶೇಪ್ ಆಗಲಿ, ಬರ್ಫಿ ಶೇಪ್ ಆಗಲಿ, ಯಾವ ಥರ ಬೇಕಾದ್ರೂ ನೀವು ಕೊಟ್ಕೋಬೋದು. ಈ ಥರ ಒಂದು ಬಟ್ಲಲ್ಲಿ ನೀರು ಇಟ್ಕೊಂಡು ಈ ಥರ ಚೆನ್ನಾಗಿ ಕೈ ತ್ಯಾವ ಮಾಡ್ಕೊಂಡು ಮಾಡ್ಕೊಂಡು ಈ ಥರ ಚೆನ್ನಾಗಿ ಇದು ಮಾಡಿಬಿಟ್ಟು ತಟ್ಬಿಟ್ಟು ಆಮೇಲೆ ಈ ಥರ ಯಾವ ಶೇಪಲ್ಲಿ ಬೇಕಾದ್ರೂ ಕಟ್ ಮಾಡ್ಕೋಬೋದು. ನೋಡಿ, ಅದು ನೋಡ್ತಾ ಇದ್ರೇನೆ ತಿನ್ಬೇಕು ಅನಿಸ್ತಿದೆ ನನಗಂತೂ. ನೀವು ಒಂದ್ಸಲ ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿ ಬಂದಿತ್ತು. ಹಾಲಲ್ಲಿ ಮಾಡ್ಕೊಂಡು ತಿನ್ನೋದ್ಕಿಂತ ಈ ಥರ ಮೊಸರಲ್ಲಿ ಯಾವಾಗ ಬೇಕಾದ್ರೆ ಅವಾಗ ಮಾಡ್ಕೊಂಡು ತಿನ್ಬೋದು. ಕೆಲವ್ರಿಗೆ ತುಂಬ ಇಷ್ಟ ಇರುತ್ತೆ ಗೆಣ್ಣು ಅಂದರೆ, ಬಟ್ ಆದರೆ ಹಾಲು ಸಿಕ್ಕಿರಲ್ಲ, ಮಾಡ್ಕೊಂಡು ತಿನ್ನೋಕ್ಕಾಗಿರಲ್ಲ, ವೆಯ್ಟ್ ಮಾಡ್ತಾ ಇರ್ತಾರೆ.
ಹೆಂಗೈತೆ ರಕ್ಷಿ?
ಅಂಥವ್ರು ಈ ಥರ ಮೊಸರನ್ನ ಯೂಸ್ ಮಾಡಿಕೊಂಡು ನಿಮ್ಗೆ ಯಾವಾಗ ತಿನ್ನಬೇಕು ಅನ್ಸುತ್ತೆ ಆವಾಗ ಮಾಡ್ಕೊಂಡು ತಿಂತಾ ಇರ್ಬೋದು.
ಆಕ್ಷನ್ ಮಾಡು ಹಿಂಗನ್ನು.
ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಯಿತು, ಈ ರೆಸಿಪಿ ಇಷ್ಟ ಆಯಿತು ಅಂದರೆ ನೀವು ಒಂದ್ಸಲ ಮಾಡಿಕೊಂಡು ತಿಂದ್ಬಿಟ್ಟು ಆಮೇಲೆ ಕಮೆಂಟ್ಸ್ ಮಾಡಿ ಹೇಳಿ ಹೇಗೆ ಬಂತು, ಈ ಥರ ರೆಸಿಪಿ ಇಷ್ಟ ಆಯ್ತಾ ಅಂತ ಹೇಳಿ ಕಮೆಂಟ್ಸ್ ಮಾಡಿ. ಹಾಗೆ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ವಿಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ನೋಡ್ತಾ ಕಮೆಂಟ್ಸ್ ಮಾಡ್ತಾ ಸಪೋರ್ಟ್ ಮಾಡಿ. Thank you, thank you for watching.